ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ಈ ದಿನ ಜನವರಿ ಮೂವತ್ತು ಸರ್ವೋದಯ ದಿವಸ್ ಅಥವಾ ಶಹೀದ್ ದಿವಸ್ ಅಂತ ಕರೀತಾರೆ. ಈ ದಿನ ದೇಶದಲ್ಲಿ ಯಾವುದೇ ಭಾಗದಲ್ಲಾಗಲಿ ಪ್ರಾಣಿಗಳ ಹತ್ಯೆ ಮಾಡೋಗಿಲ್ಲ, ಆ ಮಾಂಸನ ಮಾರಾಟ ಮಾಡೋಗಿಲ್ಲ. ಅದೇ ರೀತಿ ನಮ್ಮ ಬೆಂಗಳೂರಲ್ಲಿ ಈ ಕಾನೂನನ್ನ ಬಿ ಬಿ ಎಂ ಪಿ ಅವರು ಪಾಲನೆ ಮಾಡಬೇಕು. ಎಲ್ಲೆಲ್ಲಿ ಮಾಂಸ ಮಾರಾಟ ಮಾಡ್ತಾರಲ್ಲ ಅಲ್ಲಿಗೆಲ್ಲ ಹೋಗಿ ನೋಟಿಸ್ ಕೊಟ್ಟು ಇಂಥ ದಿವಸ ಪ್ರಾಣಿ ಹತ್ಯೆ ಮಾಡಬಾರ್ದು, ಮಾಂಸ ಮಾರಾಟ ಮಾಡಬಾರ್ದು ಅಂತ ಒಂದು ಸೂಚನೆ ಅವ್ರಿಗೆ ಕೊಡಬೇಕು. ಆಗ ಕೊಟ್ಟಾಗ ಈ ದಿನ ಎಲ್ಲ ಮಾಂಸದ ಅಂಗಡಿ ಕ್ಲೋಸ್ ಆಗಿರ್ತದೆ. ಹಾಗೆ ನಮ್ಮ ಶಿವಾಜಿನಗರ ಕಡೆ ನಮ್ಮ Mukavada Media ಹೋಗಿ ಒಂದು ರೋಡ್ ರಿಪೋರ್ಟ್ ಮಾಡುತ್ತೆ. ಅಲ್ಲಿ ಕೆಲವೊಂದು ಕಡೆ ಎಲ್ಲ ಕಡೆ ಅಂಗಡಿಗಳು ಕ್ಲೋಸ್ ಮಾಡಿದ್ದಾರೆ, ಮಾಂಸ ಮಾರಾಟ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಅಲ್ಲಿರೋರನ್ನ ಹೋಗಿ ನಾನು ವಿಚಾರಿಸಿದೆ, ಏನಕ್ಕೆ ಇವತ್ತು ಯಾವ ದಿನ ಅಂತ ಗೊತ್ತಾ ನಿಮಗೆ ಅಂದರೆ, ಇವತ್ತು ಗಾಂಧಿನ ಶೂಟ್ ಮಾಡಿದ ದಿನ ಸರ್ ಅಂತ ಹೇಳಿದ್ರು. ಓಕೆ, ಅವ್ರಿಗೆ ಏನು ಗೊತ್ತೈತೋ ಅದನ್ನು ಹೇಳ್ತಾ ಇದ್ದಾರೆ. ಕೆಲವು ಅಂಗಡಿಗಳು ನನ್ನ ಕಣ್ಣಿಗೆ ಕಾಣಿಸ್ತು, ಅರ್ಧ ತೆಗೆದು ವ್ಯಾಪಾರ ಮಾಡ್ತಾಯಿದ್ರು. ನಾನು ಅವ್ರನ್ನ ಕೇಳಿದೆ, ಯಾಕೆ ಈ ಥರ ತೆಗೆದು ವ್ಯಾಪಾರ ಮಾಡ್ತಾಯಿದ್ದಾರಲ್ಲ, ನೀವ್ಯಾಕೆ ಮಾಡ್ತಾಯಿಲ್ಲ ಅಂದಾಗ, ಇಲ್ಲ ಸರ್, ಇವಾಗ ಅವರು ತೆಗೆದು ಈ ಥರ ಮಾರೋರು ಬಿ ಬಿ ಎಂ ಪಿ ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ, ಪೊಲೀಸ್ ಅವ್ರಿಗೆ ಐನೂರು ರೂಪಾಯಿ ಕೊಡ್ತಾರೆ. ಹಂಗೆ ಕೊಟ್ಟಾಗ ಅವರು ನಮಗೆ ಪರ್ಮಿಷನ್ ಕೊಡ್ತಾರೆ ಈ ಥರ ಅರ್ಧ ಮುಚ್ಕೊಂಡು ಮಾರ್ಕೊಳಕ್ಕೆ. ಕೆಲವು ಜನ ನಮಗೆ ಅಷ್ಟು ವ್ಯಾಪಾರ ಆಗಲ್ಲ ಸರ್, ಅದಕ್ಕೆ ನಾವು ಕೊಡೋಕ್ಕೋಗಲ್ಲ ಅಂತ ಕ್ಲೋಸ್ ಮಾಡಿದ್ದೀವಿ ಅಂತಾರೆ. ಇನ್ನು ಕೆಲವರು ಅದ್ರ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ಲ. ನಾನು ನೋಡಿ ಈ ಒಂದು ಮಾಂಸದ ಅಂಗಡಿಗೆ ಹೋದೆ, ಅವ್ರು ಓಪನ್ನಾಗಿ ವ್ಯಾಪಾರ ಮಾಡ್ತಾಯಿದ್ದಾರೆ. ಹೋಗಿ ನಾನು ಅವ್ರನ್ನ ಕೇಳಿದೆ, ಯಾಕೆ ಇವತ್ತು ಮಾಂಸ ಮಾರಾಟ ಮಾಡೋಂಗಿಲ್ವಲ್ಲ ಸರ್ ಅಂತ ಕೇಳಿದೆ. ಹೌದಾ ಸರ್, ಯಾಕೆ ಸರ್ ಅಂತ ಅವ್ರು ನನ್ನೇ ಕೇಳಿದ್ರು. ಯಾಕಪ್ಪ ನಿಮಗೆ ಬಿ ಬಿ ಎಂ ಪಿ ಅವ್ರು ಏನು ನೋಟಿಸ್ ಕೊಟ್ಟಿಲ್ವಾ ಅಂತ ಕೇಳಿದೆ. ಇಲ್ಲ ಸರ್, ಏನೂ ಕೊಟ್ಟಿಲ್ಲ ಅಂದರು. ಬನ್ನಿ, ಅವ್ರೇನು ಹೇಳ್ತಾರೋ ಅವ್ರನ್ನೇ ಕೇಳೋಣ. ಸರ್, ಇವತ್ತು ಮಟನ್ ಮಾರಂಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಏನಕ್ಕೆ?
ಏನು ಗೊತ್ತಿಲ್ಲ ಸರ್.
ನೋಟಿಸ್ ಏನು ಬಂದಿಲ್ಲ ಅಲ್ಲ?
ಎಲ್ಲ ಅಂಗಡಿ ಓಪನ್ ಇದೆಯಲ್ಲ ಸರ್?
ಇಲ್ಲ, ಅದು ಇವತ್ತು ಪೇಪರಲ್ಲಿ ಬಿ ಬಿ ಎಂ ಪಿ ಅವ್ರು ಹಾಕೋರೆ ಮಟನ್ ಮಾರಂಗಿಲ್ಲ ಅಂತ ಏನಂತ ನಿಮ್ಗೇನ ಹೇಳಿದ್ದಾರಾ?
ಇಲ್ಲ ಸರ್.
ಓಕೆ ಓಕೆ, ಅದ್ರ ಬಗ್ಗೆ ನಾವೊಂದು ಸರ್ವೆ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ. ಹಾಂ ಹಾಂ ಇಲ್ಲ ಇಲ್ಲ, ನಿಮ್ದೆಲ್ಲ ಎಲ್ಲ ಅಂಗಡಿ ಓಪನ್ ಆಯ್ತು, ಯಾರಿಗೂ ಗೊತ್ತಿಲ್ಲ.
ಹೌದಾ, ಎಲ್ಲ ಅಂಗಡಿ ಓಪನ್ ಇದೆಯಲ್ಲ ಸರ್? ಎಲ್ಲ ಅಂಗಡಿ ಓಪನ್ ಇದೆ. ಹಾಂ,
ಈ ಥರ ರೂಲ್ ಮಾಡಿದ್ದಾರಲ್ಲ, ರೂಲ್ ಮಾಡಿದ್ಮೇಲೆ ಎಲ್ಲರಿಗೂ ಹೇಳ್ಬೇಕು ಏನು ರೂಲ್ ಮಾಡಿದ್ದಾರೆ ಅಂತ. ಪಾಪ ನಿಮ್ಗೆಲ್ಲ ಏನು ಗೊತ್ತೇ ಇಲ್ಲ.
ಇಲ್ಲ ಇಲ್ಲ, ಗಾಂಧಿ ಜಯಂತಿ ಗೊತ್ತು ನಮಗೆ, ಅಂಬೇಡ್ಕರ್ ಜಯಂತಿ ಗೊತ್ತು, ಇನ್ನೊಂದು ಬರುತ್ತೆ ಅಲ್ಲ, ಮೂರು ರಜಾ ಬರುತ್ತೆ.
ಹಾಂ ಹಾಂ ಆ ಟೈಮಲ್ಲಿ ನೀವು ಮಾಡಲ್ಲ.
ಮಾಡಲ್ಲ.
ಅರೆ ಇವತ್ತು ಪೇಪರಲ್ಲಿ ಹಾಕೋರೆ ಮಾರಂಗಿಲ್ಲ ಅಂತ, ಅದು ಚಿಕ್ಕದಾಗಿ ಹಾಕಿದ್ದಾರೆ ಒಂದು ಪೇಪರಲ್ಲಿ. ಏನ ಕೆಲವೊಂದು ಕಾನೂನನ್ನು ರಕ್ಷಣೆ ಮಾಡೋ ಪೊಲೀಸು, ಕೆಲವೊಂದು ಕಾನೂನನ್ನ ಪಾಲನೆ ಮಾಡೋ ಬಿ ಬಿ ಎಂ ಪಿ ಅವರು, ಅವರೇ ಈ ಥರ ಕೆಲಸ ಮಾಡಿದ್ರೆ ಇನ್ನು ಸಾಮಾನ್ಯವಾಗಿರೋ ಜನ ಇನ್ನೆಂತೆಂಥ ಕೆಲಸಗಳು ಮಾಡ್ಬೋದು, ನೀವೇ ಯೋಚನೆ ಮಾಡಿ.
ಅಯ್ಯೋ, ಏನೋ ಏನೋ ಕೊಟ್ಟಿರ್ತಾರೆ.
ಆದರೆ Mukavada Media ಕೆಲಸ ಸರಿ ಅಂತ ಅನಿಸಿದ್ರೆ ನೀವೆಲ್ಲರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾರ್ವರ್ಡ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಇನ್ನು ಒಳ್ಳೊಳ್ಳೆ ವಿಡಿಯೋ, ಜನಕ್ಕೆ ಬೇಕಾಗಿರೋಂಥ ಸಂದೇಶ ಇರೋಂಥ ವಿಡಿಯೋ ತರೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.